ಎನ್ನ ಆರಾಧ್ಯ ಗುರುಗಳು, ಎನ್ನ ವಿದ್ಯಾಗುರುಗಳಾಗಿರುವಂತಹ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಪಾದಗಳಿಗೆ ಎನ್ನ ಶರಣಾರ್ಥಿಗಳನ್ನು ಅರ್ಪಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ತಂದೆ ತಾಯಂದಿರೇ ಹಾಗೂ ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ದಿನದ ವಿಷಯ ವಿಶೇಷ ಏನಪ್ಪಾ ಅಂದ್ರೆ ಗುರುಪೂರ್ಣಿಮೆ. ಈ ಗುರುಪೂರ್ಣಿಮೆಯಂದು ಸಾಕ್ಷಾತ್ ಶ್ರೀ ನಡೆದಾಡುವ ಮಲ್ಲಯ್ಯ ಅಂದರೆ ಶ್ರೀಶೈಲದ ಮಲ್ಲಯ್ಯನ ನಿಮ್ಮೂರಿಗೆ ಬಂದಾನ ಬೆಂಗಳೂರಿಗೆ. ಅಂದಮೇಲೆ ನಿಮ್ಮಂಥ ಪುಣ್ಯ ಯಾರ್ದು? ಒಬ್ಬ ಸಣ್ಣ ಬಾಲಕ, ಸಣ್ಣವರಿದ್ದಾಗ ಒಬ್ಬರು ಬಾಲಕ, ಫುಲ್ ಸಣ್ಣ, ಒಬ್ಬರು ಗುರುಗಳ ಕಡೆ ವಿದ್ಯೆ ಕಲಿಯಕ್ಕೆ ಹೋಗಿರ್ತಾರೆ. ಹೋದಂಥ ಸಂದರ್ಭದಲ್ಲಿ ಕಲಿತಾರೆ, ಒಂದು ಮೂರ್ನಾಲ್ಕು ವರ್ಷ ಕಲಿತಾನೆ ಅವನ ಕಡೆ, ಆ ಗುರುಗಳ ಕಡೆನೇ ಕಲಿತಾರೆ. ಮುಂದೆ ಕಲಿತ ಮೇಲೆ ಅವ್ನು ತಿಳುವಳಿಕೆ ಬರಕ್ಕೆ ಚಲೋ ಆಕೈತೆ ಒಂದಿಟ್ಟು ವಿದ್ಯೆ ಮೇಲೆ. ಒಂದು ದಿವ್ಸ ಗುರುಗಳ ಇವ್ನು ಟೆಸ್ಟ್ ಮಾಡೋ ಸಂಬಂಧ ಸುಮ್ಮ ಒಂದಿಟ್ಟು ಏನೋ ತಪ್ಪು ಹೇಳ್ಬಿಡ್ತಾರೆ ಹೇಳತ್ ಮುಂದೆ. ಆಗ ಇವ್ ಏನು ಮಾಡ್ತಾನೆ, ಗುರುಗಳು ನೀವು ತಪ್ಪೈತಂತ ಹೇಳಂಗಿಲ್ಲ, ನಾವು ನಿಮಗೆ ಹೇಳಕ್ಕೆ ಬರಂಗಿಲ್ಲ, ನೀವು ತಪ್ಪೈತಿ ಇಟ್ಟು ದಿವ್ಸ ಕಲ್ತಿರ್ತಾನೆ ಅವ್ರ ಕೈಯಾಗ, ಆದ್ರೆ ನೀವು ತಪ್ಪು ಹೇಳ್ತಾರ ಅವ್ನು ಗುರುಗಳಿಗೆ ಹೊಳ್ಳಿ ವಾದ ಮಾಡ್ತಾನೆ. ಸಿಟ್ಟು ಬಂದು ಅವಾಗ ಅವ್ರಿಗೆ ಗುರುಗಳಿಗೆ ಸಿಟ್ಟು ಬರ್ತೈತಿ, ಸಿಟ್ಟು ಬಂದು ಅವ್ನು ಹೊರಗೆ ಹಾಕಿಬಿಡ್ತಾರೆ. ಹೊರಗೆ ಹಾಕಿದ ಮೇಲೆ ಅವ್ನು ಬುದ್ಧಿ ಬರ್ತೈತಿ. ಗುರು ಅಂದರೆ ಯಾರಿಗೆ ಗೊತ್ತಾಕೈತೆ ಅವ್ನು. ಅದಕ್ಕೆ ಅವ ಸಂಕಲ್ಪ ಮಾಡಿ ಮುನ್ನೂರ ಮೂವತ್ತಾರು ತ್ರಿವಿಧಿಯನ್ನು ರಚಿಸ್ತಾನೆ. ಗುರುವಿನ ಮೇಲೆ ಮುನ್ನೂರ ಅರವತ್ತಾರು ತ್ರಿವಿಧಿ ರಚಿಸ್ತಾನೆ. ತಿಳ್ಕೊಬೇಕು ನೀವು ಗುರುವಿನ ಸ್ವರೂಪ ಎಷ್ಟು ದೊಡ್ಡದು. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಈ ಮಾತಿನಂಗ ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ. ಸಾಕ್ಷಾತ್ ಮಲ್ಲಯ್ಯನ ಸ್ವರೂಪರಾಗಿರುವಂಥ ಜಗದ್ಗುರು ಮಹಾಸನ್ನಿಧಿಯವರು ಬೆಂಗಳೂರಿಗೆ ಕಾಲಿಟ್ಟಾರಂದ್ರ ಬೆಂಗಳೂರು ಏನಾಗೈತ್ರಿ? ಸುಕ್ಷೇತ್ರ ಆಗೈತಿ. ಜಲವೇ ಪಾವನ ತೀರ್ಥ, ಅವರ ಹಸ್ತದಿಂದ ನಿಮಗೆ ಪಾದೋದಕ ಕೊಡ್ತಾರೆ, ಅದುವೇ ಪಾವನ ತೀರ್ಥ. ಸಾಕ್ಷಾತ್ ಆ ಶಿವನಿಂದನೇ ನಿಮಗೆ ಪಾದೋದಕ ಕೊಟ್ಟಂಗಾಗೈತಿ ನಿಮಗೆ. ಅಂಥ ಗುರು ಯಾರಪ್ಪ ಅಂದ್ರೆ ಶ್ರೀಶೈಲ ಜಗದ್ಗುರುಗಳು. ಗುರು ಎಂಥ ಕಾರ್ಯವನ್ನು ಮಾಡ್ತಾನೆ? ಗುರು ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಸದಾಶಿವ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳ್ತಾರೆ. ಈ ಪ್ರಕೃತಿಯನ್ನು ಆಳೋರು ಮೂರು ಜನ ಅಂತಾರೆ. ಪ್ರಕೃತಿ ಇದು ಜಗತ್ತನ್ನು ನಡೆಸೋರು ಬ್ರಹ್ಮ ವಿಷ್ಣು ಮಹೇಶ್ವರ.
ಆದರೆ ಈ ಮೂರು ಮಂದಿ ಕೆಲಸ ಒಬ್ಬ ಮಾಡ್ತಾನೆ. ಯಾರ್ರೀ? ಗುರು. ಹೆಂಗ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಬ್ರಹ್ಮ ಅಂದ್ರೆ ಗುರು ಏನ್ ಮಾಡ್ತಾನೆ? ಬ್ರಹ್ಮನ ಸ್ವ ಸ್ವರೂಪ ತಗೋತಾನೆ. ಹೆಂಗಂದ್ರ ನಮ್ಮನ್ನು ಹುಟ್ಟಿಸ್ತಾನೆ, ನಮ್ಮಲ್ಲಿ ಒಂದು ಬುದ್ಧಿ ಅನ್ನೋದು ತುಂಬುತ್ತಾನೆ. ಗುರು ವಿಷ್ಣು, ವಿಷ್ಣುವಿನ ಕೆಲಸ ಏನು? ಪ್ರಕೃತಿಯನ್ನು ನಡೆಸ್ಕೊಂಡು ಹೋಗೋದು. ಹಂಗೆ ಗುರು ಏನು ಮಾಡ್ತಾರೋ ನಮ್ಮನ್ನು ನಡ್ಸ್ಕೊಂಡು ಒಂದು ಚಲೋ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಗುರು ಸಾಕ್ಷಾತ್ ಮಹೇಶ್ವರ ಅಂದ್ರೆ ರುದ್ರನ ಅವತಾರ. ನಾವು ಕಡಿಕೆ ಅಟ್ಟೆಲ್ಲ ಗುರುಗಳಿಂದ ವಿದ್ಯೆ ಕಲಿದಾನೆ, ಅಹಂಕಾರದ ಅಹಂಕಾರದಿಂದ ಮೆರೆದ್ವಿ ಅಂದ್ರೆ ಏನು ಮಾಡ್ತಾನ? ಗುರುವೇ ನಮ್ಮನ್ನು ನಾಶ ಮಾಡ್ತಾನ. ಗುರುವಿನಲ್ಲಿ ಮೂರು ಸ್ವಭಾವ ಗುರುವಿನಲ್ಲಿ ಇರ್ತಾವ. ಸಾಕ್ಷಾತ್ ತ್ರಿಮೂರ್ತಿಗಳ ಸ್ವರೂಪನೇ ಗುರುವಾಗಿರ್ತಾನೆ. ಇವತ್ತು ಅಂತ ಗುರುಪೂರ್ಣಿಮೆ ವಿಶೇಷತೆಯಿಂದ ಜಗದ್ಗುರು ಮಹಾಸನ್ನಿಧರು ಬೆಂಗಳೂರಲ್ಲಿ ಮಹಾಪೂಜೆಯನ್ನು ಮಾಡಿ ತಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದ ನೀಡಿ ನಿಮ್ಮೆಲ್ಲರನ್ನ ನಮ್ಮೆಲ್ಲರನ್ನ ಪಾವನ ಮಾಡಿದ್ದಾರೆ ಅಂತ ಹೇಳಿ ನನ್ನೊಂದೆರಡು ಮಾತಿಗೆ ವಿರಾಮ ನೀಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.